ನೂತನವಾದಂತಹ ಗೃಹ ಪ್ರವೇಶ ಈ ಪ್ರಯುಕ್ತವಾಗಿ ನಿರ್ಮಿಸಲಾದಂತಹ ಈ ಮನೆಯನ್ನು ಯೋಗ್ಯವಾದಂತಹ ರೀತಿಯಲ್ಲಿ ಅರಳ ಗಣೇಶ್ ಶೆಟ್ಟಿ ಹಾಗೂ ಅವರ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡುವಂತಹ ಕಾರ್ಯಕ್ರಮ ಇದು.
ಸಂತೋಷ ಅಧಿಕವಾದಾಗ ಮಾತು ಮೌನವಾಗ್ತದೆ ಅಂತೆ. ನಾನು 22 ವರ್ಷದಿಂದ ಕಟೀಲು ಮೇಳದಲ್ಲಿ ತಿರುಗಾಟ ಮಾಡ್ತಾ ಇದ್ದೇನೆ. ಆದರೆ ಇದೊಂದು ಸುಂದರ ಕ್ಷಣ ಅಂತ ಹೇಳ್ಬೋದು. ಯಾಕೆಂದರೆ ಪಟ್ಲ ಭಾಗವತರನ್ನು ಯಾವತ್ತೂ ನಾವು ಮರೆಯುವುದಕ್ಕೆ ಸಾಧ್ಯವೇ ಇಲ್ಲ. ಇಷ್ಟು ವರ್ಷ ತಿರುಗಾಟದಲ್ಲಿ ನಾನು ಭಾಗವತರ ಮುಂದೆ ಮೈಕ ಹಿಡಿದು ಮಾತಾಡಿದ್ದು ಇದೇ ಪ್ರಥಮ. ಯಾಕೆಂದರೆ ಒಂದು ರೀತಿಯಾದಂಥ ಭಯ ನನಗೆಂತಲ್ಲ, ಯಾವ ಯಕ್ಷಗಾನ ಕಲಾವಿದರಿಗೂ ಅವರ ಮುಂದೆ ಬರುವಾಗ ಒಂದು ಭಯ ಅಂತ ಇರ್ತದೆ. ರಂಗದಲ್ಲಿ ಅಂತಹ ಭಯ ಆಗುವುದಿಲ್ಲ. ಯಾಕೆಂದರೆ ಅವರ ಪದ್ಯಕ್ಕೆ ಎಷ್ಟೋ ವೇಷವನ್ನು ನಾನು ಮಾಡಿದ್ದೇನೆ, ಆಗ ಭಯ ಆಗುವುದಿಲ್ಲ. ಅವರ ಮುಂದೆ ನಿಂತಾಗ ಯಾಕೋ ಒಂದು ಭಯ. ಈ ಮನೆಯನ್ನು ನಿರ್ಮಿಸುವಲ್ಲಿ ಪ್ರಥಮವಾಗಿ ನಾನವರ ಕಾಲು ಹಿಡಿದು ಬೇಡಿದಂಥ ಕಾಲಕ್ಕೆ ಅವರೇ ಒಂದು ಮಾತನ್ನು ಹೇಳಿದರು, ಗಣೇಶ ನಿಕ್ಕಿ ಎಂಚ ಬೋಡು ಅಂಚ ಇಲ್ಲ ಮಲ್ಪು, ಎನ್ನ ಸಹಕಾರ ಸಂಪೂರ್ಣ ಉಂಡು ಅಂತ. ಈ ಮಾತನ್ನು ಒಂದು ಕಲಾವಿದನಿಗೆ ಒಬ್ಬಾತ ಹೇಳ್ತಾನಂದರೆ ಅದಕ್ಕಿಂತ ದೊಡ್ಡದಾದಂಥ ಆಸ್ತಿ ಕಲಾವಿದರಿಗೆ ಬೇರೆ ಯಾವುದೂ ಇಲ್ಲ. ಯಾಕೆಂದರೆ ಕಲಾವಿದರ ಕಷ್ಟ ಏನು ಅನ್ನುವುದನ್ನು ಈ ಸಮಯದಲ್ಲಿ ಈ ಮೊದಲೇ ಅರ್ಥ ಮಾಡಿಕೊಂಡವರು ನಮ್ಮ ಪಟ್ಲ ಭಾಗವತರು. ಹಾಗಾಗಿ ಕಲಾವಿದರ ಕಾಮಧೇನುವಾಗಿ ಅವರಿಗೆ ಆ ಮೇಳ ಈ ಮೇಳ, ಸಣ್ಣ ಕಲಾವಿದ ದೊಡ್ಡ ಕಲಾವಿದ ಅನ್ನುವಂಥ ಯಾವುದೇ ಭೇದ ಭಾವ ಇಲ್ಲ. ಅವರ ಮುಂದೆ ಬಂದು ನಿಂತು ಯಾವುದೇ ಒಂದು ವಿಚಾರವನ್ನು, ಈಗ ಇದು ಮಾತ್ರ ಅಲ್ಲ, ನಾನು ಒಂದು ಸಂದರ್ಭದಲ್ಲಿ ನನ್ನ ಅಕ್ಕನ ಗಂಡ ತೀರಿದಂಥ ಕಾಲಕ್ಕೆ ಆ ಸಂದರ್ಭದಲ್ಲಿ ಅವರಲ್ಲಿ ಹೋಗಿ ಕೂಗಿದೆ ನಾನು. ಆಗ ಹೇಳಿದರು, ನನ್ನ ಫೌಂಡೇಶನ್ನ ಪರವಾಗಿ ನಾನು ಆ ಮಕ್ಕಳ ಒಂದು ಸ್ಥಿತಿಯನ್ನು ಕಂಡು 50,000 ರೂಪಾಯಿಯನ್ನು ಕೊಡ್ತಾ ಇದ್ದೇನೆ, ಆದರೆ ಅದನ್ನು ಯಾವ ಕಾಲಕ್ಕೂ ನೀನು ಖರ್ಚು ಮಾಡಬಾರ್ದು, ಆ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಅದನ್ನು ಅಕೌಂಟಲ್ಲಿ ಇಟ್ಟು ಬಿಡಬೇಕು, ಯಾಕೆಂದರೆ ನಾಳಿನ ದಿವಸ ದೊಡ್ಡವರಾಗಿ ಅವರ ಮದುವೆಗೆ ಖರ್ಚು ಇದು ಆಗ್ತದೆ ಅಂತ ಹೇಳಿದರು. ಆ ಮಾತನ್ನು ಕೇಳಿ ಸಂತೋಷವಾಯಿತು. ಆ ಹಣವನ್ನು ಈಗಲೂ ನಾವು ಅಕೌಂಟಲ್ಲಿ ಇಟ್ಟಿದ್ದೇವೆ, ಅದು ಬಡ್ಡಿ ಆಗ್ತಾ ಉಂಟು. ಹಾಗಾಗಿ ಈ ಸಂದರ್ಭದಲ್ಲಿ ನನಗೆ ಮಾತ್ರ ಅಲ್ಲ, ಎಷ್ಟೋ ಮಂದಿ ಕಲಾವಿದರಿಗೆ ಆಶ್ರಯದಾತರಾಗಿ ಒದಗಿ ಬಂದವರು. ನಾವು ಮನೆಯನ್ನು ನಿರ್ಮಿಸುವಲ್ಲಿ ಬಹಳ ಕಷ್ಟ ಇತ್ತು. ಒಂದು ದಿವಸ ಮನೆಯೊಳಗೆ ಕುಳಿತು ನಾವೇ ಮಾತಾಡಿದೆವು, ಏನು ಮಾಡುವುದಪ್ಪ, ಒಂದು 10-20 ಲಕ್ಷ ಇಲ್ಲದೆ ಈಗ ಮನೆಯನ್ನು ನಿರ್ಮಿಸುವುದಕ್ಕೆ ಸಾಧ್ಯ ಇಲ್ಲ, ಯಾರಲ್ಲಿ ಕೇಳುವುದು? ನನಗೆ 4 ಊರಿನಲ್ಲಿ ಅಭಿಮಾನಿಗಳು ಅಂತ ಯಾರೂ ಇಲ್ಲ. ಹಾಗೆಂದು ನಾನು ರಂಗಸ್ಥಳದಲ್ಲಿ ಯಾವುದೇ ಒಂದು ಉದಾಸೀನವನ್ನು ತೋರಿದವನಲ್ಲ.
ನಿಷ್ಠೆಯಿಂದ ವೇಷವನ್ನು ಮಾಡಿದ್ದೇನೆ. ಇದು ಕಟೀಲು ದೇವಿಯ ಅನುಗ್ರಹ ಅಂತಲೇ ಹೇಳಬೇಕು. ಅಂತಹ ಪಟ್ಲ ಭಾಗವತರು ಕಲಾವಿದರಿಗೆಲ್ಲ ಆಶ್ರಯದಾತರಾಗಿ ಈ ಸಮಯದಲ್ಲಿ ಮತ್ತೆ ಒಂದು ನನಗೆ ಆಸೆ ಇತ್ತು, ಭಾಗವತರೇ ನನಗೆ ನಾನು ಅದು ಇದಕ್ಕಿಂತ ಮೊದಲು ಅವರ ಮನೆಯಲ್ಲಿ ಹೋಗಿ ಹೇಳಿದ್ದೇನೆ, ಮತ್ತು ಆಟದಲ್ಲಿ ಸಿಕ್ಕುವಾಗಲೂ ಹೇಳಿದ್ದೇನೆ, ಭಾಗವತರೇ ನನ್ನ ಒಂದು ಮನೆಯ ಒಕ್ಕಲಿಗೆ ನೀವೊಂದು ಬರಲೇಬೇಕು, ನೀವು ಬಾರದಿದ್ದರೆ ನಾನು ಊಟವೂ ಮಾಡುವುದಿಲ್ಲ ಅಂತ. ಯಾಕೆಂದರೆ ಯಾರು ಎಷ್ಟು ಬರಲಿ, ನನಗೆ ನೀವು ಬಂದಷ್ಟು ಸಂತೋಷ ಯಾವುದು ಇಲ್ಲ ಅಂತ ಹೇಳಿದ್ದೇನೆ.
ಉದಾರಿಗಳಾಗಿ ಸಹಾಯವನ್ನು ಮಾಡಿದವರು ಗೋಲ್ಡನ್ ಪಿಂಚಿನ ಪ್ರಕಾಶ್ ಶೆಟ್ಟಿಯವರು, ಆಗಮಿಸಿದವರು ಪ್ರಸಾದ್ ಶೆಟ್ಟಿ ದಂಪತಿಗಳು. ಅವರೆಲ್ಲರಿಗೂ ನಮ್ಮ ಪ್ರೀತಿಪೂರ್ವಕವಾದಂಥ ಸ್ವಾಗತ. ಹಾಗೂ ಬಂಟ್ವಾಳದ ಘಟಕದ ಅಧ್ಯಕ್ಷರಾದಂತಹ ಚಂದ್ರಹಾಸ್ ಶೆಟ್ಟಿ ಅವರಿಗೂ ನಮ್ಮ ಆದರದ ಸ್ವಾಗತ.
ಅದಕ್ಕಿಂತಲೂ ಒಂದು ಸೌಭಾಗ್ಯ ಗೋಲ್ಡ್ ಬೆಂಚಿನ ನಮ್ಮ ದನಿಗಳಾದಂತಹ, ನಾವು ಅವರನ್ನು ದನಿಗಳು ಅಂತಲೇ ಹೇಳುವುದು. ನನ್ನ ಅಣ್ಣ ಅವರ ಜೊತೆಯಲ್ಲಿ ಸೇರಿಕೊಂಡ ಮೇಲೆ ಅವನು ಒಂದು ದೊಡ್ಡದಂಥ ಮನೆಯನ್ನು ಮಾಡಿದ್ದಾನೆ. ಮಾತ್ರವಲ್ಲ, ಅವರ ಧರ್ಮಪತ್ನಿಗಳು ಕೂಡ ಹಾಗೆಯೇ. ಅವನಲ್ಲಿ ಯಾವತ್ತೂ ಕೇಳುವುದಂತೆ, ನಿನ್ನ ಹೆಂಡತಿ ಹೇಗಿದ್ದಾಳೆ, ನಿನ್ನ ಮಗಳು ಹೇಗಿದ್ದಾಳೆ, ಇದನ್ನು ತಾಯಿಗೆ ಕೇಳಿದಾಗ ಆನಂದ ಆಗ್ತಾಯಿತ್ತು. ಯಾಕೆಂದರೆ ಈ ಸಂದರ್ಭದಲ್ಲಿ ಯಾವುದೇ ಒಂದು ವಿಚಾರವಾಗಿ ಅವನಿಗೆ ಒಂದು ಸೌಖ್ಯ ಇಲ್ಲದಿದ್ದರೆ ಮಹೇಶ ನೀನು ಎಲ್ಲಿದ್ದಿ ಎಲ್ಲಿಂದಿ ಅಂತ ಕೇಳುವವರೇ. ಅಂಥವರು ನಮ್ಮ ಈ ಪುಣ್ಯ ನೆಲಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾವು ಕೃತಜ್ಞರಾಗಿರ್ತೇವೆ, ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಬಂಟರ ಸಂಘದ ಅಧ್ಯಕ್ಷರಾದಂಥ ಚಂದ್ರ ಶೆಟ್ಟಿಯವರು ಬಂದಿದ್ದಾರೆ. ನಮ್ಮ ಊರಿಗೊಂದು ಅಭಿಮಾನ ಅಂತ ಹೇಳಬೇಕು. ಯಾಕಂದರೆ ನನಗೆ ನಿರೀಕ್ಷೆ ಇರಲಿಲ್ಲ. ನಾನು ಮೊದಲೊಂದು ಅವರಿಗೆ ಕಾಗದ ಕೊಟ್ಟಿದ್ದೆ. ಆ ಸಂದರ್ಭದಲ್ಲಿ ನನಗೆ ತುಂಬ ಕಾರ್ಯಕ್ರಮ ಉಂಟು, ಆದರೂ ಒಂದು ಕ್ಷಣ ಬಂದು ಹೋಗ್ತೇನಂತ ಹೇಳಿದ್ದಾರೆ. ಅರಳದ ಊರಿನ ಮೇಲೆ ಎಷ್ಟು ಅಭಿಮಾನ ಉಂಟು ಅಂತ ಅವರನ್ನು ನೋಡಿ ಕಳೀಬೇಕು. ಈಗ ಬಂದಾಕ್ಷಣವೇ ಬಹಳ ಅವಸರ ಅವಸರವಾಗಿ ಇಲ್ಲಿಗೆ ಬಂದರು. ಆಗ ನಾನು ಹೇಳಿದೆ, ಅಣ್ಣ ನೀವು ಸ್ವಲ್ಪ ಹೊತ್ತು ನಿಲ್ಲಬೇಕು, ಒಂದು ನಮ್ಮ ಅನ್ನದಾನ ಸ್ವೀಕಾರ ಮಾಡಿ ಹೋಗಬೇಕು ಅಂತ. ಆಗ ಹೇಳಿದರು, ಇಲ್ಲ ನಾನು ಹೋಗ್ತೇನೆ ಅಂತ. ಇಲ್ಲ, ಭಾಗವತರು ಬರ್ತಾ ಇದ್ದಾರೆ ಗೋಲ್ಡ್ ಬೆಂಚಿನಲ್ಲಿ, ಹಾಗಿದ್ರೆ ನಾನು ಅವರ ಹತ್ರ ಮಾತಾಡಿಯೇ ಹೋಗುದು ಅಂತ ಹೇಳಿದೆ. ಇಷ್ಟು ಹೊತ್ತು ನಿಂತರು, ಅವರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಹಿಂದಿನಲ್ಲಿ ಒಂದು ನಮ್ಮ ಹಿರಿಯವರು ಹೇಳಿದಂತ ಒಂದು ಗಾದೆ ಮಾತಿದೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ. ಅಂದ್ರೆ ಆ ಮನೆ ಕಟ್ಟಲಿಕ್ಕೂ ಮದುವೆ ಮಾಡಿಸ್ಲಿಕ್ಕೂ ಎಷ್ಟು ಕಷ್ಟ ಇದೆ ಎಂಬುದು ನಮಗೆಲ್ಲರಿಗೂ ಅರಿವಿದೆ. ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಬದುಕುತ್ತಾ ಇರುವುದು. ಮನೆ ಎಷ್ಟೇ ದುಡ್ಡಿದ್ರು ಕೂಡ ಆ ಯೋಗ ಕೂಡಿ ಬರಬೇಕು ಮನೆ ಕಟ್ಟಬೇಕಿದ್ರೆ. ಗಣೇಶ ಸುಮಾರು 23 ವರ್ಷ ಕಟೀಲು ಮೇಳದಲ್ಲಿ ತಿರುಗಾಟ, ಯಕ್ಷಗಾನದಲ್ಲಿ, ಯಕ್ಷಗಾನ ರಂಗದಲ್ಲಿ ಪ್ರಾರಂಭವಾದಾಗ ಕಟೀಲು ಮೇಳದ ಆ ತಾಯಿಯ ಸೇವೆಯನ್ನು ಮಾಡುತ್ತಾ ಬಂದವರು. ಆ ತಾಯಿಯ ಅನುಗ್ರಹ ಈಗ ಆಗಿದೆ ಎಂಬುದು ನನ್ನ ಅನಿಸಿಕೆ. ಇವತ್ತು ಬಹಳ ಪ್ರೀತಿಯಿಂದ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ, ಯಾರಲ್ಲಿಯೂ ಒಂದು ದರ್ಪವಾಗಿ ಮಾತಾಡದೆ ಒಬ್ಬ ಸಜ್ಜನ ಕಲಾವಿದನಾಗಿ ಗಣೇಶ ಬದುಕುತ್ತಾ ಇದ್ದಾನೆ ಕಟೀಲು ಮೇಳದಲ್ಲಿ. ಯಾವ ಒಂದು ಕಂಪ್ಲೇಂಟ್ ಕೂಡ ಗಣೇಶನದ್ದಿರ್ಲಿಕ್ಕೆ ಅಂದ್ರೆ ಅಷ್ಟೊಂದು ಸಜ್ಜನ, ಯಾವುದೇ ಒಂದು ದುರಾಭ್ಯಾಸಗಳಿಲ್ಲ. ಪೌರಾಣಿಕದ ತೆಂಕುತಿಟ್ಟಿನ ಹಿರಿಯ ವೇಷಧಾರಿ ಸುಬ್ರಾಯ ಭಟ್ರ ಕಾಸರಗೋಡರನ್ನು ನೆನಪು ಮಾಡಬೇಕಿದ್ರೆ ಗಣೇಶನ ವೇಷವನ್ನು ನೋಡಬೇಕು. ಆ ರೀತಿಯ ಒಂದು ವೇಷವನ್ನು ನೆನಪು ಮಾಡಿಕೊಳ್ಳುತ್ತಾ ಸಜ್ಜನನಾಗಿ ಬದುಕಿದವ. ತನಗೆ ಕುಳಿತುಕೊಳ್ಳಿಕ್ಕೆ ಒಂದು ಮನೆಯಲ್ಲಿ ಮನೆಯಿಲ್ಲ ಭಾಗವತರು ಅಂತ ಕೇಳಿದಾಗ ನಮಗೂ ನೋವಾಯಿತು. ನೀನು ಮುಂದುವರಿ, ನಾವಿದ್ದೇವೆ ನಮ್ಮ ಜೊತೆ ಅಂತ. ಅದಕ್ಕೆ ಅಣ್ಣನಾದ ಮಹೇಶನ ಒಂದು ದೊಡ್ಡ ಸಹಕಾರ, ಕೊಂಚ ಮೆಗ್ಯನ ವೇಷದ ಬಗ್ಗೆ ಅಭಿಮಾನ, ತಮ್ಮ ಒಂದು ಒಳ್ಳೇದಾಗಬೇಕು ಅಂತ ಒಂದು ತುಡಿತ. ಪ್ರತಿ ಸಲ ಕೇಳುವಾಗ ಸಿಕ್ಕುವಾಗಲೂ ಕೇಳುದು, ಎನ್ನ ಮೆಗ್ಯನ ವೇಷ ಇಂಚುಂಡು, ಎನ್ನ ಮೆಗ್ಗಿ ಇಂಚುಂಡು. ಅಂದ್ರೆ ಒಂದು ಅಣ್ಣನಾದವನಿಗೆ ಏನು ಜವಾಬ್ದಾರಿ ಇದೆಯೋ ಅದನ್ನು ಸಂಪೂರ್ಣವಾಗಿ ಮಹೇಶ್ ನಿರ್ವಹಿಸ್ತಾ ಇದ್ದಾನೆ. ಅವರ ಜೀವನ ಕಷ್ಟಮಯವಾದ ಜೀವನ, ಆದ್ರೆ ಅವ್ರಿಗೆ ಹೆಮ್ಮೆ ಏನು ಅಂತ ಕೇಳಿದ್ರೆ ನಮ್ಮ ಜೊತೆ ಇದ್ದೇವೆ ಅಂತ. ಗೋಲ್ಡ್ ಬ್ರಿಡ್ಜ್ ಪ್ರಕಾಶನೊಟ್ಟಿಗೆ ಇರುವುದು ಅಂತ ಹೇಳಿದ್ರೆ ಅದು ನಿಮ್ಮ ಪುಣ್ಯ ಅಲ್ಲ, ನಿಮ್ಮ ತಂದೆ ತಾಯಿಯ ಪುಣ್ಯ. ಯಾಕಂದ್ರೆ ಇಡೀ ಸಮಾಜಕ್ಕೆ ಒಂದು ಮಾದರಿ ನಮ್ಮ ಪ್ರಕಾಶ್ ಶೆಟ್ಟರು. ನಿಮ್ಗೆ ಗೊತ್ತಿರ್ಬೋದು, ನೀವೆಲ್ಲ ಕೆಲವರು ಹೆಚ್ಚಿನವರು ಇಲ್ಲಿಯವರು ಕೂಡ ಅವರ ಫಲಾನುಭವಿಗಳಾಗಿರ್ಬೋದು ಎಂಬುದಾಗಿ ನಾನು ಭಾವಿಸ್ತೇನೆ. ವರ್ಷಕ್ಕೆ ಒಂದು ಸಲ ಗೋಲ್ಡ್ ಪಿಚ್ ಸಿಟಿ ಮಂಗಳೂರಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅದು ಬಡವರಿಗೆ ದಾನ ಕೊಡುವಂತವೇ ಅಂಥದ್ದೇ ಕಾರ್ಯಕ್ರಮ. ಕಳೆದ ವರ್ಷ ಸುಮಾರು 4.5 ಕೋಟಿ ರೂಪಾಯಿ ಒಂದು ದಿವಸದಲ್ಲಿ ದಾನ ಮಾಡಿದ್ದಾರೆ. 4.5 ಕೋಟಿ ರೂಪಾಯಿಯವರೆಗೆ ಅದು ಒಂದು ದಿವಸದ ದಾನ. ವಾರ್ಷಿಕವಾಗಿ ಸಾಧಾರಣ ಒಂದು 50ರಿಂದ 100 ಕೋಟಿ ರೂಪಾಯಿಯವರೆಗೆ ಬೇರೆ ಬೇರೆ ರೀತಿಯಲ್ಲಿ ದಾನ ಮಾಡ್ತಾರೆ. ಇವನ್ ನಮ್ಮ ಫೌಂಡೇಶನ್ಗೆ ಪ್ರತಿ ವರ್ಷ ಒಂದು 25 ಲಕ್ಷ ರೂಪಾಯಿ, ಅದಲ್ಲದೆ ಆ 4.5 ಕೋಟಿಯಲ್ಲಿ ಅದು ಬರಲಿಲ್ಲ.
25 ಲಕ್ಷ ರೂಪಾಯಿ ಫೌಂಡೇಶನ್ಗೆ ದಾನ ಮಾಡ್ತಾರೆ. ಇಂಥದ್ದು ಅನೇಕ ನಮಗೆ ಕಣ್ಣಿಗೆ ಕಾಣದ್ದು ಅನೇಕ ದಾನವನ್ನು ಮಾಡ್ತಾ ಇದ್ದಾರೆ. ಅವರ ಸಹೋದರಿಯಾದಂತಹ ಮಲ್ಲಿಕಾಕ್ಕ ನಮ್ಮ ಜೊತೆ ಇದ್ದಾರೆ, ಅವರ ಭಾವನಾದಂತಹ ಪ್ರಸಾದ್ ಭಂಡಾರಿಗಳು ನಮ್ಮ ಜೊತೆ ಇದ್ದಾರೆ. ಇದು ನಮ್ಮ ಯೋಗ ಅಂತ. ಇಂಥವರು ಅವರ ಸಮಯವನ್ನು ಕೊಟ್ಟು ನಮ್ಮ ಜೊತೆ ಬರ್ತಾರೆ ಎಂಬುದಾಗಿದ್ರೆ ಗಣೇಶ, ಇದೊಂದು ಮಹಾನ್ ನಾವು ನೆನಪಿಡಬೇಕಾದಂತಹ ಒಂದು ವಿಚಾರ. ಮಲ್ಲಿಕಕ್ಕ ಹಾಗೂ ಪ್ರಸಾದಣ್ಣ ಹಾಗೂ ಮಲ್ಲಿಕಕ್ಕ ಇಬ್ಬರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇನೆ. ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಅವರಿದ್ದಾರೆ. ಬಾಲಣ್ಣ ನನಗೆ ಯಾವಾಗ ಫೋನ್ ಮಾಡಿದ್ರು, ಬಾಲಣ್ಣ ಅಂತ ನಾವು ಮತ್ತೊಂದು ಅಡ್ಡ ಹೆಸರಲ್ಲಿ ಕರೆಯೋದು, ಪ್ರಸಾದಣ್ಣ ಅಂತ ಅವರ ಒರಿಜಿನಲ್ ಹೆಸರು. ನಾನು ಯಾವಾಗ ದೂರವಾಣಿ ಮೂಲಕ ಅವರಲ್ಲಿ ಮಾತಾಡಿದ್ರು ಕೂಡ ಅವರು ಇಲ್ಲ ಆಗುವುದಿಲ್ಲ ಎಂಬ ಮಾತನ್ನು ಹೇಳಿದವರೇ ಅಲ್ಲ. ಮತ್ತೆ ಏನೋ ಒಂದು ಅವರಿಗೆ ಒಂದು ಏನಾದರೂ ಸಣ್ಣ ನನ್ನ ಬಗ್ಗೆ ಸುದ್ದಿ ಸಿಕ್ಕಿದ್ರು ಸತೀಶಣ್ಣ ಅಂಚನ ಅಂಚನ ಅಂತೇಳಿ, ಅಂದ್ರೆ ಅಷ್ಟೊಂದು ಕಾಳಜಿ ನಮ್ಮ ಮೇಲೆ, ಅಭಿಮಾನ. ಆ ಅಭಿಮಾನ ಇನ್ನೂ ಆ ಕಟೀಲು ತಾಯಿಯ ದಯೆಯಿಂದ, ಸುಬ್ರಹ್ಮಣ್ಯನ ದಯದಿಂದ ಇನ್ನೂ ಕೂಡ ಹಾಗೆ ಇರಲಿ ಎಂಬುದಾಗಿ ಭಾವಿಸ್ತೇನೆ. ಇನ್ನು ಈ ಮನೆಯನ್ನು ದಾನವಾಗಿ ಕೊಟ್ಟಂತಹ ಪ್ರಕಾಶ್ ಶೆಟ್ಟಿ ಆ ದಂಪತಿಗಳಿಗೆ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇನೆ. ನಮ್ಮ ಬಂಟ್ವಾಳ ತಾಲೂಕಿನ ಘಟಕದ ಅಧ್ಯಕ್ಷರು ತುಂಬಾ ಬ್ಯುಸಿ ಪರ್ಸನ್ ಆದ್ರೂ ಕೂಡ ನೋಡಿ ಎಷ್ಟು ಸಮಯವನ್ನು ಕೊಟ್ಟು ನಮ್ಮ ಜೊತೆ ಇದ್ದಾರೆ. ಇನ್ನು ಕೆಲವು ಕಡೆ ಅವರಿಗೆ ಹೋಗ್ಲಿಕ್ಕೆ ಇದೆ. ಚಂದ್ರಶೇಖರ್ ರಂಗೋಲಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತಾನು ತೊಡಗಿಸಿಕೊಂಡವರು, ಸಾಮಾಜಿಕವಾಗಿ ತನ್ನನ್ನು ತಾನು ಗುರುತಿಸಿಕೊಂಡವರು, ಅವರಿಗೂ ಶುಭವಾಗಲಿ ಎಂಬುದಾಗಿ ಹಾರೈಸುತ್ತಾ ಗಣೇಶ್ ಶೆಟ್ಟರ ಎಲ್ಲ ಅಭಿಮಾನಿ ಬಂಧುಗಳಿಗೆ, ಕುಟುಂಬಸ್ಥರಿಗೆ ಹಾಗೂ ಗ್ರಾಮಸ್ಥರಿಗೆ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಮೂಲಕ ಅರ್ಪಿಸುತ್ತಾ, ಇಂತಹ ಕಲಾವಿದರುಗಳನ್ನು ಬೆಳೆಸಲಿಕ್ಕೆ, ಉಳಿಸಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಪಡೋಣ. ನಾವೆಲ್ಲರೂ ಒಂದು ತಾಯಿ ಭಗವತಿಯ ಆ ದುರ್ಗಾ ಮಾತೆಯ ಸೇವೆ ಮಾಡೋದು. ನೋಡಿ, ಇದು ಒಂದು ಸೇವೆ. ಒಂದು ಕಲಾವಿದನಿಗೆ ಮನೆ ಕಟ್ಟಲು ನಾವೆಲ್ಲರೂ ಇಷ್ಟು ಮಂದಿ, ಅದು ಯಾವುದೇ ರೂಪದ ಸಹಕಾರ ಆಗಿರ್ಬೋದು, ನಾವು ದುಡ್ಡಿನ ರೂಪದಲ್ಲಿ ಸ್ವಲ್ಪ ಸಹಕಾರ ನೀಡಿರ್ಬೋದು, ನಾವೆಲ್ಲರೂ, ನೀವು ಬೇರೆ ಬೇರೆ ರೀತಿಯಲ್ಲಿ ಸಹಕಾರ ನೋಡಿ, ಇವತ್ತು ಬಂದು ಅವರಿಗೆ ಒಂದು ಆಶೀರ್ವಾದ ಮಾಡೋದು ಅದು ಒಂದು ಸಹಕಾರವೇ, ಅದಕ್ಕೊಂದು ಭಾಗ್ಯ ಬೇಕು. ಈ ಎಲ್ಲ ಸಹಕಾರ ಮಾಡಿದ ನಿಮಗೆ ಬಂಧುಗಳಿಗೆ ಕಟೀಲು ತಾಯಿ ಭ್ರಮರಾಂಬೆಯ ಅನುಗ್ರಹ ಇರಲಿ ಎಂಬುದಾಗಿ ನಾವು ಭಾವಿಸುತ್ತಾ, ಇನ್ನಷ್ಟು ಹೆಚ್ಚಿನ ಸಹಕಾರ ಈ ಕಲಾವಿದರಿಗೆ ಸಿಗಲಿ, ಈ ಮನೆಯಲ್ಲಿ ಉತ್ತರ ಉತ್ತರ ಅಭಿವೃದ್ಧಿಯಾಗಿ ನಿಮ್ಮಿಂದ ಇನ್ನಷ್ಟು ಒಂದು 10 ಜನ ಬಡ ಕಲಾವಿದರಿಗೂ ಅಥವಾ ಇನ್ನು ಬಡವರಿಗೂ ಈ ಮನೆಯಿಂದ ಇನ್ನು ನೀವು ಸಹಕಾರ ಮಾಡುವ ಹಾಗೆ ಆಗಲಿ ಎಂಬುದಾಗಿ ನಾವೆಲ್ಲರೂ ಆಶಿಸುತ್ತಾ ಬೇಡುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.